ನನ್ನ ಪ್ರೀತಿಯ ಕುಟುಂಬದವರಿಗೆ ನಮಸ್ಕಾರ ರೀ. ಮೊದಲ ವಿಷಯ ಏನಪ್ಪಾ ಅಂದ್ರ, ಒಂದು ಹೊಸ ಕತಿ ಸ್ಟಾರ್ಟ್ ಮಾಡತ್ತೇನ್ರಿ, ಕರುಳ ಬಳ್ಳಿ ಅಂತ. ಟೈಟಲ್ ಕೇಳೇ ಗೊತ್ತಾಗಿರ್ಬೇಕು ನಿಮಗೆ ಕರುಳ ಬಳ್ಳಿ ಅಂತೇಳಿ ಏನಿರ್ಬೋದು ಕತಿ ಅಂತ. ಒಂದು ಹಳ್ಳಿ ಸಾಂಸಾರಿಕ ಕತೆ ರೀ. ಕತಿ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತ್ರಿ, ಚೆನ್ನಾಗೈತಿ ಕತಿ. ನೋಡ್ರಿ, ಇಷ್ಟಪಡ್ರಿ, ಲೈಕ್ ಮಾಡ್ರಿ. ಇಷ್ಟ ಆಕೈತಿ ಕತಿ ಅಂತ ಅನ್ಕೊಂಡೇನಿ. ಪ್ಲೀಸ್ ಸಪೋರ್ಟ್ ಮಾಡ್ರಿ, ಕತಿ ನೋಡ್ರಿ. ಡೈರೆಕ್ಟ್ ಕತಿ ಸ್ಟಾರ್ಟಿಂಗನ ತಗೋತೇನ್ರಿ, ಯಾಕಂದ್ರೆ ಹಳೇದ ಅಂದ್ರ ಮೊದ್ಲಿಂದೆಲ್ಲ ತೋರ್ಸಾಕತ್ರ ನಿಮಗೂ ಇಂಟ್ರೆಸ್ಟ್ ಬರಂಗಿಲ್ಲ. ಅದಕ್ಕೆ ಕತಿದ ಏನು ಸ್ಟಾರ್ಟಿಂಗ್ ಪಾಯಿಂಟ್ ಐತಲ್ಲ, ಅಲ್ಲಿಂದನ ಸ್ಟಾರ್ಟ್ ಮಾಡ್ತೀನಿ, ನೋಡ್ಕೊಂತ ಹೋಗ್ರಿ.
ಗಿಡ್ಡಿ, ಹೆಂಗ ಅನ್ಸತೈತಿ? ಆರಾಮ್ ಅನ್ಸತೈತಿಲ್ಲ? ತಿನ್ನಾಕ ಏನ್ರ ತರ್ಲೇನ? ಏನ್ರ ಕುಡಿತೀಯನ?
ಏನ್ ಬ್ಯಾಡ್ರಿ, ನನ್ನ ಡಾಕ್ಟ್ರ್ ಏನು ಹೇಳ್ಯಾರು ಕುಡಿಯಾಕ ತಿನ್ನಾಕ?
ಏನೋ ನಾನು ಕೇಳಿಲ್ಲ, ಕೇಳ್ತಾನೀಗ. ಯಾಕ ಮಕ್ಕ ಹಂಗ್ ಮಾಡಿ?
ಯಾಕಿಲ್ರಿ, ಹಂಗ ಒಂದೀಟ ತ್ರಾಸ ಅನ್ಸತೈತಿ ಯಾಕೋ ಹೊಟ್ಟಿ, ಅದಕ್ಕೆ.
ಏ ನಿನ್ ಹುಚ್ಚುಮುಳಿ, ಆ ಎರಡು ಕೂಸಿನ ಮಕ ನೋಡು. ಎರಡು ಗಂಡ್ ಮಕ್ಕಳನ್ನ ಹಡ್ದಿ ಮತ್ ಸುಸ್ತಂತಿ ಅಲ್ಲಲೆ. ಅವಕರ ಮಕ ನೋಡು, ಆರಾಮ್ ಮಕ್ಕೋ, ನಿದ್ದೆ ಹತ್ತತಿ. ಬಿಡದನ, ಯಾಕೆ ಟೆನ್ಷನ್ ಮಾಡ್ಕೋತಿ? ಮಕ್ಕೋ, ಕಣ್ ಮುಚ್ಕೊ ಮಕ್ಕೋ, ಹಗುರ ಅನಸ್ತತ ಒಂದಿಟ್.
ಆಯ್ತ್ರಿ, ಮಕ್ಕೋತನಿ. ಯಾಕೋ ಹೊಟ್ಟೆ ಹಸಿವು ಆದಂಗ ಆಗೈತಿ. ಡಾಕ್ಟ್ರನ್ ಕೇಳೆ, ಕುಡಿಯಾಕರ ತಿನ್ನಾಕರ ಏನ್ರ ತಗೊಂಬರೋಗ್ರಿ ಒಂದೀಟ.
ಆಯ್ತ್ ಮಕ್ಕೋ, ನೀ ಕಣ್ ಮುಚ್ಚೆ, ನಾ ಹೋಗಿ ತಗೊಂಬರ್ತಾನಂತ. ಹಾ.
ಹಾ, ಈಗ ಯಾರಿಲ್ಲ. ನಾ ಯಾರಂತ ನೋಡತ್ತೀರ್ನ ರೀ? ಈ ಕತಿ ಒಳಗೆ ಮೇನ್ ಪಾರ್ಟ್ ನಂದು ಐತ್ರಿ, ನಾನು ನೆನ್ಪಿಟ್ಕೋರ, ಮರ್ಯಾಕ್ ಹೋಗ್ಬೇಡ್ರಿ. ಲಾಸ್ಟ್ ಒಂದ್ ಸರ್ತಿ ನಿಮ್ಮ ಮೋನ್ ಮಕ ನೋಡ್ಬಿಡ್, ನಿನ್ ನೋಡಕ್ ಆಕತ್ತಲ್ಲ ಪಾಪ, ನೋಡ್ಬಿಡ್. ಯಾರಿಲ್ಲ, ಈಗ ತಗೊಂಡ್ ಪಟಾನ ಹೋಗ್ಬಿಡ್ತಾನೆ.
ಕು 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 ಕೂಸ್ ಇನ್ನೊಂದು. ಅಯ್ಯೋ ಅಯ್ಯೋ, ಕೂಸೆಲ್ಲೋತು? ಈಕಿ ನೋಡ್ರಿ ಮಕ್ಕೊಂಡಾಳ, ಈಕಿನ ಬಿಟ್ಟು ಯಾರೋ ಇಲ್ಲ ಎತ್ಕೊಳಕ. ತಳಗೇನಾರ ಬಿತ್ತನ? ಈಕಿನ ಎಬ್ಬಿಸಿ ಕೇಳನಂದ್ರ ಈಕಿ ನೋಡ್ರ ಈ ಪರಿಸ್ಥಿತಿ ಒಳಗದಾಳು. ಏನ್ ಮಾಡ್ಲಪ್ಪ ದೇವ್ರ, ಇದೆಂತ ಇಕ್ಕಟ್ಟಿಗೆ ಶಿಕ್ಷಿದಪ್ಪ ನನ್ನ. ಆಗಿದ್ದಾಗ್ಲಿ, ಹಗರ ಸಮಾಧಾನಲೆ ಕೇಳ್ತಾನಿ. ಗಿಡಿ, ಲೇ ಗಿಡ್ಡಿ, ಗಿಡ್ಡಿ.
ಅಯ್ಯಪ್ಪ, ಏನ್ರಿ?
ಬಾಜುಕಿನ್ ಕೂಸ, ಇನ್ನೊಂದ್ ಕೂಸ ಇಲ್ಲ ಇಲ್ಲಿದ, ಎಲ್ಲಿ ಹೋತ?
ಅಯ್ಯೋ, ಇಲ್ಲಿ ಕೂಸ ನಾ ಮಕ್ಕಳ ಮುಂದ್ರ ಇಲ್ಲೇ ಬಾಜುಕ ಐತ್ರಿಪ್ಪ, ನೋಡ್ ಮಕ್ಕೊಂಡೆ ನಾನು. ಈಗಿಲ್ಲ. ಎಲ್ಲಿ ಹೋತ್ರಿ ಕೂಸು? ಮಸ್ಕೇರಿ ಮಾಡತ್ತೀರ್ನ ನೀವು? ಹಂಗೇನ್ರ ಮಾಡಕತ್ರ ಹೇಳ್ರಿಪ್ಪ, ಎಲ್ಲಿ ಹೋತ್ ಕೂಸು?
ಇಲ್ಲಲೇ, ನಾ ಯಾಕೆ ಮಸ್ಕೇರಿ ಮಾಡ್ಲಿ ಇಂಥ ವಿಷಯದಾಗ? ನಾನು ಬಂದ್ ನೋಡೀನಿ, ಇಲ್ಲದಕ್ಕ ನೀನ್ ಕೇಳಾತ ನೀ ನೋಡಿದನ ಅಂತ ಹೇಳಿ.
ತಳಗೇನ್ರ ಬಿದ್ದತನ್ ನೋಡ್ರಿ ಒಂದ್ಸಲ ಬಗ್ಗೆ ನೋಡ್ರಿ, ಜಲ್ದಿ ನೋಡ್ರಿ. ಎದಕ್ ನಿಂತೀರಿ? ಕೂಸ್ ಕಾಣ್ವಾತು.
ಆಗ ಬಗ್ಗೆ ನೋಡಿನ್ಲೇನ, ಅಲ್ಲೆಲ್ಲೂ ಇಲ್ಲ. ನೀ ಗಾಬರಿ ಆಗಕ್ ಹೋಗ್ಬೇಡ. ಇಲ್ಲೇ ದವಾಖಾನ್ಯಾಗ CC camera ಇದ್ದೇ ಇರ್ತಾವು, ನಾ ನೋಡ್ತಾನಂತ ಹುಡ್ಕುಸುನಂತ. ಯಾಕ ಭಯ ಪಡ್ತಿ? ಗಾಬರಿ ಹಾಕ್ ಹೋಗ್ಬೇಡ, ನೋಡುನ್ ತಡಿ.
ಅಲ್ಲ, ಎಂತ ನಿದ್ದೆ ಹತ್ತಿದ್ದಿತ್ ನನ್ನ ನಿದ್ದಿಗ್ ಬೆಂಕಿ ಹತ್ಲಿ. ನಡೀರಿ, ನಿಂತಿರಲ್ರಿ, ನೋಡು ನಡೀರಿ. ಅದೇನೋ CC camera ಅಂದ್ರಲ್ಲ, ನಡೀರಿ, ಚೆಕ್ ಮಾಡಿಸ್ತಾರ, ನಡೀರಿ ನೋಡು ನಡೀರಿ.
ನೀ ಬೇಡ, ನೀ ಇಲ್ಲೇ ಮಕ್ಕೋ, ಇನ್ನೊಂದ್ ಕೂಸೈತಿ, ಇದನ್ನ ನೋಡ್ಕೊಂತ ಇಲ್ಲೇ ಒಗಾತಿಂದ ಮಕ್ಕೋ. ನಾ ಹೋಗಿ ಚೆಕ್ ಮಾಡಿ ನೋಡಿ ಬರ್ತಾನೆ. ನನ್ ಮ್ಯಾಲ ನಂಬಿಕೆ ಐತಿಲ್ಲ ನಿನಗ? ನಾ ನೋಡಿ ಬರ್ತಾನೆ, ಇಲ್ಲೇ ಮಕ್ಕೋ ನೀ.
ಹೌದಲ್ಲ, ನಾ ಇಲ್ಲೇ ಮಕ್ಕೋತಾನ, ಹೋಗ್ರಿ ಲಗುನ ಹೋಗ್ರಿ. ಯಾರ ತಗೊಂಡ್ ಹೋಗಿದ್ದಾರ ಹೋಗ್ರಿ, ನೋಡೋಗ್ರಿ, ಎಲ್ಲೈತ್ ನನ್ ಕೂಸ.
ಗಾಬ್ರಿ ಆಗಾಕ್ ಹೋಗ್ಬೇಡ, ಎಲ್ಲೂ ಹೋಗುದಿಲ್ಲ, ನಾ ಹೋಗಿ ನೋಡಿ ಬರ್ತಾನೆ, ನೀ ಗಾಬರಿ ಆಗ್ಬೇಡ, ಮಲ್ಕೋ, ನಾ ನೋಡಿ ಬರ್ತೇನೆ, ಮಲ್ಕೋ.
ದೇವ್ರ, ಯಾಕಪ್ಪ ಇಂಥ ಕಾಡಾಟ? ಎಲ್ಲಿ ಹೋತೆಪ್ಪ ನನ್ ಕೂಸ? ನನ್ ಕೂಸ್ ನನಗ್ ಸಿಗುವಂಗ್ ಮಾಡ್ಪ ದೇವ್ರ.
ಗಿಡ್ಡಿ.
ಹಾ, ಎಲ್ಲೈತ್ರಿ ಪಾಪು? ಪಾಪು ಎಲ್ಲೈತಿ? ಪಾಪು ಸಿಗ್ಲಿಲ್ಲ? ಪಾಪನ್ ತರ್ಲಿಲ್ಲ ನೀವು?
ಅದು ಯಾರೋ ಒಬ್ಬಾಕಿ ಹೆಣ್ಮಗಳು ಒಳಗ್ ಬಂದ್ ಹಿಡ್ಕೊಂಡ್ ಹೋಗ್ಯಾಳ ಕೈಯಾಗ, ಅದು ರೆಕಾರ್ಡ್ ಆಗೈತಿ. ಅದನ್ನ ನಮ್ ಫೋನ್ಗೂ ಕಳಿಸ್ತೇವ ಅಂತ ಹೇಳ್ಯಾರ ಅವ್ರು. ಅದನ್ನ ತಗೊಂಡ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು. ಹೊರಗ ಹೋಗ್ಯಾಳ ಆಕಿ, ಎಲ್ಲಿ ತಗೊಂಡ್ ಹೋಗ್ಯಾಳ ಗೊತ್ತಿಲ್ಲ. ಈ ದವಾಖಾನಿ ಅಂಡರ್ದಾಗ ಏನೈತಲ್ಲ ಅದೆಲ್ಲ ಆಗೈತಿ, CCTVದಾಗ ರೆಕಾರ್ಡ್ ಆಗೈತಿ. ಆಕಿ ಮುಂದೆ ಎಲ್ಲಿ ಹೋದ್ಲೋ ಏನೋ ಗೊತ್ತಿಲ್ಲ. ಅದ ಕಂಪ್ಲೇಂಟ್ ಕೊಡುನು, ಹುಡುಗಿ ಕೊಡ್ತಾರ, ಎಲ್ಲಿ ಹೋಗುದಿಲ್ಲ, ನೀ ಬೇಜಾರ ಹಾಕೋಬೇಡ.
ಹಂಗಾರ ಈಗ ಸಿಗುಲ್ಲ. ಪಾಪ ಏನಾರ ತಿಂತೋ ಬಿಡ್ತೋ, ಆಕಿ ಯಾಕಾರ ತಗೊಂಡ್ ಹೋಗಿದ್ದಾಳು? ಅಯ್ಯೋ ದೇವ್ರ, ನಡೀರಿ ಪೊಲೀಸ್ ಕಂಪ್ಲೇಂಟ್ ಕೊಡು ನಡೀರಿ, ಸುಮ್ಮ ನಿಂತಿರಲ್ರಿ.
ಈಗ ಡಾಕ್ಟರ್ನ ಕೇಳೇನಿ, ನಿನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ಅಂದಾರ. ಡಿಸ್ಚಾರ್ಜ್ ಮಾಡ್ಕೊಂಡ ಮನಿಗ್ ಹೋಗು ನಡಿ ಮೊದಲ, ಆಮೇಲೆ ಅಲ್ಲಿಂದಲೇ ನಾ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ. ನಿಮ್ ತಮ್ಮನ್ ಕರ್ಕೊಂಡ್ ಹೋಗಿ. ಸುಮ್ಮ ನೀ ದವಾಖಾನ್ಯಾಗ ನಾ ಕಂಪ್ಲೇಂಟ್ ಕೊಡಾಕ್ ಹೋಗುದು, ನಿನ್ ಜೊತೆ ಯಾರ ಬೇಕೋ ಬೇಡ?
ಅಲ್ಲ, ಅದೆಂತ ನಿದ್ದೆ ಹತ್ತಿದ್ದಿತ್ ನನಗ, ನನ್ನಿಂದನ ಆಗಿದ್ದೆಲ್ಲ. ನಾ ಎಚ್ಚರ ಇದ್ದಿದ್ದೆ ಅಂದ್ರ ನನ್ ಕೂಸನ್ ತಗೊಂಡ್ ಹೋಗ್ಕಿರ್ಕಿಲ್ ಬಿಡ್ರಿ ಆಕಿ, ನಾ ತಗೊಂಡ್ ಹೋಗಾಕ್ ಬಿಡ್ತಿರ್ಲಿಲ್ಲ.
ಈಗ ಅದನ್ನ ನೆನೆಸ್ಕೊಂತ ಕುಂದ್ರಬೇಡ, ನಡಿ ಮನಿಗ್ ಹೋಗು ನಡಿ. ನಾ ಅಲ್ಲಿ ಬಿಟ್ಲ್ ಕಟ್ಟಿ ಬರ್ತಾನಿ, ಕುಂದ್ರು ಮನಿಗ್ ಹೋಗುಣಂತ, ಆಮೇಲೆ ಮಾತಾಡಕ್ ಬರ್ತೈತಿ. ಎಲ್ಲಿ ಹೋಗುದಿಲ್ಲ ಬಿಡ, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಸಿಕ್ಕ ಸಿಗ್ತತಿ.
ನೀವ್ ಅಂತೀರಿ, ನಾ ನನ್ನ ಹಡದ್ ಕಳಿನ ಸಂಕಟ ನನಗ್ ಗೊತ್ತು. ಮನಸ್ ತಡಿಬೇಕಲ್ಲ, ಮನಸ್ ಕೇಳ್ಬೇಕಲ್ಲ.
ಹಂಗಂತ ನೀ ಹಿಂಗ್ ಕೂತ್ರ ಸಿಗ್ತತನ? ಏನಂತ ನಾನಾರ ನೋಡ್ ಹೇಳುವಷ್ಟು ಹೇಳ್ತಾನ, ಇದ್ರ ಮ್ಯಾಗ ನಿನ್ ಮರ್ಜಿ. ರಗಡ ಆಗೇತ್ ನನಗರ. ಏನ ಈ ಕುಂದ್ರು ಬಿಲ್ ಕಟ್ಟಿ ಬರ್ತಾನ, ಮನಿಗ್ ಹೋಗುಣಂತ.
ಅಕರ ಅಕರ, ಅಯ್ಯೋ ಮಾಲ್ತಿ ಅಕ್ಕಾರ, ಬರ್ರಿ ಒಳಗ ಒಳಗ್ ಬರ್ರಿ, ಕುಂಡ್ರ ಬರ್ರಿ. ಏನ್ ಕುಂಡ್ರದಿಲ್ವಾ ತಂಗಿ? ತಗೊಂಬ ಅಂದಿದ್ದಲ್ಲ, ತಂದೆ ನೋಡು. ನಮ್ದು ಏನ್ ಕೊಡೋದು ಕೊಟ್ರ ನಾವು ಹೋಗ್ಬಿಡ್ತೇವ. ಕೂಸು ನನಗಲ್ರಿ ಇದು, ಹೊಳ್ಳಿ ಏನ್ ತಗೊಂಡ್ ಹೋಗಂಗಿಲ್ಲಲ್ರಿ ನೀವು? ಇಲ್ಲವ, ನಾ ಯಾಕೆ ತಗೊಂಡ್ ಹೋಗ್ಲಿ? ನೀ ತಗೊಂಬ ಅಂದಿ, ನಾ ತಂದ, ನನಗೆ ಕೆಲಸ ಇದೆ. ನೀ ಅಟ್ಟಿನ ನಮ್ದು ಕೊಡೋದು ಕೊಟ್ರ ನಾ ಹೋಗ್ಬಿಡ್ತಾನ ನೋಡುವ. ಸುಭಾಷ್, ಸುಭಾಷ್, ಬರ್ರಿ ಹೊರಗೊಂದ್ ಸ್ವಲ್ಪ. ಅಕ್ಕಾರ, ಕೂಸನ್ ಕೊಡ್ರಿ ಕೈಯಾಗ. ನೋಡು ಸುಭಾಷ್, ನಮ್ದೇ ಮಗು, ನಾವ್ ಹೇಳಿದ್ವಲ್ಲ ಮಾಲ್ತಿ ಅಕ್ಕರಿಗೆ, ತಂದ್ ಕೊಟ್ಟಾರ ನೋಡ್ ಸುಭಾಷ್, ಹೆಂಗೈತಿ? ಯವ್ವ, ನಿಮ್ ಮಾತು ಆಮೇಲೆ ಇಟ್ಕೋರಿ, ನಾ ಇನ್ನ ಮುಂದೆ ಹೋಗ್ಬೇಕು. ನಮ್ದಟ್ಟ ಕೊಡದ್ ಕೊಟ್ಟು ಬಿಡ್ರವ. ಸುಭಾಷ್, ಅವ್ರಿಗೆ ದುಡ್ಡು ಕೊಡು ಮೊದ್ಲು, ಅವ್ರು ಹೋಗ್ಲಿ.
ಇದು ಬೇರೆ ಮೇಲ.
ಹಾ, ನಾ ಇನ್ ಬರ್ತೇನ್ರಿ ಅನ್ನಾರ. ಯವ್ವ ಅನು, ಬರ್ತೇನವ ನಾನು.
ಅಯ್ಯೋ ಸುಭಾಷ್, ನಿಂತ್ಕೋ, ಎಲ್ಲುಂಟೆ? ನೋಡು ಮಗುನ್ ನೋಡು ಮೊದ್ಲು.
ನೋಡನು, ನನಗೆ ಇಷ್ಟ ಇಲ್ಲ. ನಾನ್ ನಿಂಗ್ ಮೊದ್ಲೇ ಹೇಳಿದ್ದೆ, ನಂಗ್ ಬೇಡ, ಇಷ್ಟ ಇಲ್ಲ, ಆದ್ರೆ ನಮ್ಗೆ ಆಗ್ಲಿ ಹಿಂಗೆಲ್ಲ ತರೋದ್ ಬೇಡ ಅಂತ. ನೀನ್ ತಂದಿಯಲ್ಲ, ನೀನ್ ನೋಡು, ನೀನ್ ಖುಷಿಯಾಗಿದ್ರೆ ಅಷ್ಟೇ ಸಾಕ್ ನನಗ. ಏನೋ ನಿನ್ ಖುಷಿಗೋಸ್ಕರ ಒಪ್ಕೊಂಡೇನಷ್ಟೇ ನಾನು.
ಅದಕ್ಕ ಮಗುನ್ ಮುಖಾನು ನೋಡಲ್ಲ ನೀನು? ನೋಡು ಹೆಂಗೈತ್ ಪಾಪು.
ಚೆನ್ನಾಗೈತಿ.
ನನಗ್ ಮಕ್ಕಳಾಗಿಲ್ಲ ಅಂತ ಹೇಳಿ ನೀನ್ ಹಿಂಗ್ ತರ್ಸ್ಬೇಕಾತ್ ಪಾಪು. ಆಗ್ಲಿ, ಪರವಾಗಿಲ್ಲ, ನಾನ್ ನಿನ್ ಚೆನ್ನಾಗ್ ನೋಡ್ಕೋತೇನೆ, ನಾನ್ ನಿನ್ ಚೆನ್ನಾಗ್ ಬಳಸ್ತೀನಿ. ಹಾ ಪಾಪ, ಇದನ್ನ ಹಾಡದ ತಾಯಿಗೆ ಎಷ್ಟು ಸಂಕಟ ಆಗತ್ತೇನೋ. ಆದ್ರೆ ನಾನೇನ್ ಹಂಗ ತಗೊಂಡಿಲ್ಲ. ಅವ್ರಿಗೆ ದುಡ್ಡಿನ ಅವಶ್ಯಕತೆ ಐತಂದ್ರು ದುಡ್ಡು ಕೊಟ್ಟಿನಿ, ಮಗುನ್ ಕೊಟ್ಟಾರ. ಆದ್ರೂ ನನ್ನ ತಪ್ಪೇನಿಲ್ಲ, ನನಗ್ ಪಾಪ ಬೇಕಾಗಿತ್ತಷ್ಟ. ಅವ್ರ ಪಾಪನ್ ಕೊಟ್ಟಾರ, ನಾನು ದುಡ್ಡು ಕೊಟ್ಟಿನಿ. ಅಲ್ಲ, ಯಾಕೆ ತಗೊಂಡು ಹೋಗಿದ್ದಾಳೆ ಆಕಿ ಪಾಪುನ? ಒಂದ್ ತಿಳಿ ಅಂದ್ರೆ 12 ತಿಳಿಯತ್ತಾವು. ಮೊದ್ಲ ಜನ ಬರಬ್ಬರಿ ಇಲ್ಲ, ಈಗಿನ ಕಾಲದಾಗ ಯಾರನ್ನೂ ನಂಬಕ್ಕಾಗೋದಿಲ್ಲ. ಯಾಕೆ ತಗೊಂಡು ಹೋಗಿದ್ದಾಳಪ್ಪ ದೇವ್ರ? ನನ್ನ ಕೂಸ ಆರಾಮಾಯ್ತೋ ಇಲ್ಲೋ, ಏನಾರ ತಿನ್ಸಿಳು ಬಿಟ್ಲು ಪುಣ್ಯವಂತಿ. ನನ್ನ ಮರಗ್ ಹತ್ತಂಗ ಇರುದಿಲ್ಲ ಆಕಿಗೆ. ಬಡ ಬಡವ, ನನ್ನ ಕೂಸನ್ ಓದ್ದಾಳು. ಆಕಿಗೆ ನನ್ನ ಮರಗ್ ಹತ್ತಿ ಅಂದ್ರೆ ಮತ್ತ ಆಕಿಗೆ ಏನಾರ ಆತಂದ್ರ ನನ್ನ ಕೂಸಿನ ಗತಿ. ನನ್ನ ಕೂಸ್ ನನಗೆ ಸಿಗ್ಲಿ ಮೊದಲು, ಆಮೇಲೆ ಆಕಿಗೆ ಏನಾರ ಆಗ್ವತ್ತು. ಅಲ್ಲಮ್ಮ ದೇವಿ, ಏನವ ನೀನು ಬಂದ್ ದವಾಖಾನಿಂದ ಬಂದಾಗಿಂದ ಏನೂ ತಿಂದಿಲ್ಲ ಏನಿಲ್ಲ. ಅಲ್ಲಿ ಹೊರ್ಸಿನ ಮ್ಯಾಗ ಮಕ್ಕೊಂದ್ರ ಅದು ಇಲ್ಲ, ಇಲ್ಲಿ ಬಂದ್ ಮಕ್ಕೊಂದಿ. ಹುಡುಗಗ್ ಹಾಲು ಹೆಂಗ್ ಕುಡ್ಸಾಕ್ ನೀ? ಹಾ, ಅಲ್ಲ ಹೋಗಿದಾರಲ್ಲ ಕಂಪ್ಲೇಂಟ್ ಕೊಡಾಕ, ಮತ್ತು ಹಿಂಗ ಮಾಡಿರಿ ಹಂಗವ ನೀ? ಬಾ, ಒಂದಿಟ್ ಏನಾರ ತಿನ್ ಬಾ. ಈ ಕತಿಯೊಳಗ್ ನನ್ನ ಪಾತ್ರ ಇವ್ರ ಅತ್ತಿಗೆ ಮಾರಿ. ಅಂದ್ರ ಈಗೇನದಾರಲ್ರಿ ಇವ್ರ ಗಂಡ ಗೌಡ್ರು, ಹಾ ಅವ್ರ ತಂಗಿರೇನ. ನಾನು ಇಲ್ಲೇ ಇರ್ತೇನೆ ಇವ್ರ ಮನ್ಯಾಗನ, ನೆನ್ಪಿಟ್ಕೋರಿ. ನನ್ನ ಹೆಸರು ಸರೋಜಾ ಅಂತ ಹೇಳಿ. ಒಲ್ಲೇರಿ ಅತ್ತಿಗೆಮ್ಮ, ನನಗಂತೂ ಏನೂ ತಿನ್ನಾಕ ಮನಸ್ಸಿಲ್ರಿ. ಈಗೇನ್ ಒಲ್ಲೆ ಒಲ್ರಿ ನಾ. Madakka, ಅಯ್ಯ ಇಲ್ಲದಿರಿ, ಒಂದ್ ಅಳತಿ ಹಿಡಂಬ ಚೀರ್ದಂಗ್ ಚೀರಾತವ ಬಾಗಲಾಗ ನಿಂತ. ಒಬ್ರು ಅನ್ವಾರಿ ತಲಿಕೆಟ್ ಒಳಗ ಬಂದು ಹೋಗತ್ತಾಗ. ಹಿಂಗ್ಯಾಕ್ ಕುಂತೀರಿ ನೀವು? ಏನಾತ ಮಕ ಯಾಕ ಹಂಗ್ ಮಾಡಿ Madakka? ಅನ್ಸಿ ಅಕ್ಕಾರು ಬಸಕ್ಕಾರು ಬರ್ರಿ, ಕುಂದ್ರ ಬರ್ರಿ. ಅದ ಏನ್ ಬಿಡ್ರಿ, ಅದೊಂದ್ ಕೂಸೊಂದ್ ಇಲ್ದಂಗ ಆಗ್ಬಿಟ್ಟತ್ರಿ. ಯಾರು ಹುಟ್ಟಿದ್ವ ಹುಡುಗರ, ಇನ್ನೊಂದ್ ಕೂಸನ್ ಯಾರೋ ಎತ್ಕೊಂಡ್ ಹೋಗ್ಬಿಟ್ಟಾರಂತ್ರಿ ದವಾಖಾನೆಗೆ ಯಾರೋ ಬಾಕಿನ್ ಮಗಳ. ಅದಕ್ ಬಂದಾಗಿಂದ ಮಕ ಹಿಂಗ್ ಮಾಡ್ಕೊಂಡ್ ಒಂದ್ ನಮನಿ ಕುಂತಾಕಿ ಎದ್ ಹೊರಗ್ ಬರ್ವಾಳ. ಏನೂ ತಿಂದಿಲ್ರಿ, ಹಂಗ ಕುಂತಾಳ. ಹೇಳ್ರಿ ನೀವರ ಒಂದಿಟ್. ಬರ್ರಿಲೆ, ಕುಂದ್ರ ಬರ್ರಿ ಮ್ಯಾಲ. ನೀವು ಕುಂದ್ರಿ, ನಾ ಚಾ ಮಾಡ್ಕೊಂಡ್ ಬರ್ತೇನಂತ್ರಿ. ಹೋಗ ಯವ್ವ, ಎಲ್ಲಿ ಚಾ? ನಾವು ದವಾಖಾನಿಂದ ಬಂದಾರಂದ್ರ ಗೌಡ್ರ ಹೊಂಟಿರವ್ರೆಲ್ಲೋ, ನಾವು ಬಂದಾರನೋ ತಡಿಯಂಗಾರ ಮಾತಾಡ್ಸ್ಕೊಂಡ್ ಹೋದ್ರಾತಂತ ಬಂದುವ. ಗೌಡ್ರೆ ನನ್ಲಿಲ್ ಬಿಡ್ ನಮಗ, ನಿಮ್ದೇ ಇಟ್ಕೊಂಡ್ ನಮಗೆಲ್ ಚಾ ಮಾಡ್ತೀರವ್ವ? ಬ್ಯಾಡ, ಚಾದು ಏನ್ ಬೇಡ, ಹಂಗ ಮಾತಾಡ್ತೀವಿ ತಗೋ ನಾವು. ಅಯ್ಯ ಅದಕ್ಕೇನ್ರಿ ಮತ್ತ ಹಂಗ ಕಳ್ಸುದ್ರಿ ಮನಿಗ್ ಬಂದವ್ರನ್ನ? ಕುಂದ್ರ ನೀವು, ಚಾ ಮಾಡ್ಕೊಂಡ್ ಬರ್ತೇವಂತ. ಯಾಕ Madakka ಇಟ್ಯಾಕ್ ಬೇಸರ ಮಾಡ್ಕೊಂಡಿ? ಮತ್ತೇನ್ ಬಿಡ್ಲೆ, ಅಲ್ಲೇ ಮುಕ್ಕೊಂಡನಿ. ಯಾಕೆ ಅಟ್ ಕೂಸನ್ ಎತ್ಕೊಂಡು ಹೋದ್ರು ನನಗೆ ಗೊತ್ತಾಗಿಲ್ಲಲ್ಲ. ಅದೆಂತ ನಿದ್ದೆ ಹತ್ತಿರ್ಬೇಕು ನನಗ, ನನ್ನ ನಿದ್ದಿಗೆ ಬೆಂಕಿ ಹತ್ಲಿ. ಏನಿವ ಏನ್ ತಿಳಿಯವಾತ ನನಗರ, ಯಾಕೆ ಎತ್ಕೊಂಡು ಹೋಗಿದ್ದಾಳೋ ಏನು ಅಂತ ಹೇಳಿ.
ಅದಕ್ಕೆ ಹಿಂಗೆ ತಿನ್ನೋದು ಉಣ್ಣೋದು ಬಿಟ್ಟು ಕುಂತ್ರ ಬಂದ್ಬಿಡ್ತತನ. ಈ ಖುಷಿನ ಮಕಾರ ನೋಡೇವ, ಇದಕ್ಕ ಸಾಲ್ ಕುಡ್ಸಾಕಾರ ಊಟ ಮಾಡ್ಬೇಕಿಲ್ಲ ನೀ. ಹಂಗೆ ಮಾಡ್ಬೇಡವಾ, ಊಟ ಮಾಡು. ಅದೇನೋ ದೂರ ಇದ್ದ ಖುಷಿನ ಸಂಬಂಧ ಇಲ್ಲೇ ಇದ್ದಿದ್ದ ಖುಷಿಗೆ ಉಪಾಸ ಇಡಾಕೇನ ಪಾಪ. ಇದ್ರ ಹೊಟ್ಟಿ ಯಾಕೆ ಮರಗಿಸ್ತಿ, ನೀನ್ ಹೊಟ್ಟಿ ಯಾಕೆ ಮರಗಿಸ್ಕೋತಿ? ಸಿಕ್ಕ ಸಿಗ್ತತಿ, ಎಲ್ಲಿ ಹೋಗುದಿಲ್ಲ. ತಾಯಿನ ಬಿಟ್ಟು ಮಕ್ಳು ಎಲ್ಲ ಹೋಗಕ್ ಸಾಧ್ಯವಾ? ಆಕೇನ ಎದಕ್ ಓದ್ದಾಳೋ ನೋಡ್ಬೇಕು. ಕಂಪ್ಲೇಂಟ್ ಕೊಡಕ್ ಹೋಗ್ಯಾರಲ್ಲ, ಏನಾಗುದಿಲ್ಲ. ತಿನ್ನೋದು ಉಣ್ಣೋದು ಬಿಡಾಕ್ ಹೋಗ್ಬೇಡ ನೀ. ಹ್ಞೂ ನಮ್ಮ ಅದಕ್ಕ ಎಲ್ಲಿ ಹೋಗುದಿಲ್ಲ. ದೇವ್ರ ಮೇಲೆ ಬರ ಹಾಕ್ ನೀನು, ದೇವ್ರ ಮೇಲೆ ನಂಬಿಕೆ ಇಡು. ಸಿಕ್ಕ ಸಿಗ್ತದ ಕೂಸು, ಎಲ್ಲಿ ಹೋಗುದಿಲ್ಲ.
ಗಿಡ್ಡಿ.
ರೀ ಬಂದ್ರಿ, ಸಿಕ್ತ್ರಿ ಕೂಸು? ಏನಂದರಿ ಪೊಲೀಸರು, ಏನಾತ್ರಿ?
ಹ್ಞೂ, ಕೊಟ್ಟು ಬಂದೇವ್ ಕಂಪ್ಲೇಂಟ. ಹುಡುಕ್ತೇವ್ ಅಂದಾರ. ಏನ್ ಹೋದ್ ಕೂಡಲೇ ಸಿಗ್ತತೇನ್ಲೆ? ಅವ್ರು ಹುಡುಕಿಟ್ಟಿರ್ತಾರ ನಮ್ಮ ಮೊದ್ಲ. ಕೊಟ್ಟು ಬಂದೇವ್ ಕಂಪ್ಲೇಂಟ್. ಹ್ಞೂ, ಹುಡುಕ್ತೇವ್ ಅಂದಾರ. ಈಗ ಅಲ್ಲಿ ದವಾಖಾನಿ ಅಂತೇಳಿ ಯಾವ್ಯಾವ CCTV ಇರ್ತಾವಲ್ಲ, ಅಲ್ಲೆಲ್ಲ ಚೆಕ್ ಮಾಡಿ ಹುಡುಕೆ ಕೊಡ್ತೇವ್ರಿ ಅಂದಾರ. ಹುಡುಕಿ ಕೊಡ್ತಾರ, ನೀ ಏನ್ ಚಿಂತೆ ಮಾಡ್ಬೇಡ. ನೀ ಏನ್ರ ತಿನ್ನು, ತಿಂದುಂಡ ಆರಾಮ್ ಇರ್ನಿ. ಸಿಕ್ಕ ಸಿಗ್ತತ್ ಕೂಸ್, ಎಲ್ಲೂ ಹೋಗುದಿಲ್ಲ.
ನೋಡಿ, ಕಂಪ್ಲೇಂಟ್ ಕೊಟ್ಟು ಬಂದಾರಂದ್ರು ಮಕ ಹಂಗಿಲ್ಲ ಬಿಟ್ಕೋತೀವ. ಏನಾಗುದಿಲ್ಲವ, ಸಿಗ್ತತಿ ಹೇಳ, ಏನಾರ ತಿನ್ನಣಿ.
ಅನ್ಸಿ ಅಕ್ಕಾರ, ಆಕಿಗಟ್ಟ ಏನಾರ ತಿನ್ನಿಸ್ರಿ, ಹೊತ್ತು ಬಾಳಾಗೈತಿ, ಏನೂ ತಿಂದಿಲ್ರಿ ಆಕಿ. ನಂದಿಟ್ ತೆಗದೈತ್ರಿ. ಆ ಹುಡುಗನ ಔಷಧ, ಈಕಿ ಒಟ್ಟು ಗುಳಿಗೆ ಅದು ತಗೊಂಬರ್ಬೇಕ್ರಿ. ಹಂಗ ಬಂದ್ಮಿಟ್ನಿ ಗಡ್ಬಿಡಿಯಾಗ, ತಗೊಂಬರ್ತೇನ್ರಿ. ಹಾ ರೀ.
ಚಿಂತಿ ಬಿಡ್ರಿ ಗೌಡ್ರ ನೀವು, ನಾ ತಿನಿಸೇ ಹೊಕ್ಕವಂತ್ರಿ ಮನೆಗೆ. ಹಾ ರೀ, ನೀವು ಹೋಗ್ಬರೋರಿ ಹೋಗ್ರಿ, ನಿಶ್ಚಿಂತಿಂದ ಹೋಗ್ರಿ ನೀವು. ಎಳ Madakka, ಏನಾರ ತಿನ್ನೇಳವ, ಗೌಡ್ರ ನಮಗೆ ಹೇಳೋಗ್ಯಾರೀಗ. ಮತ್ ನೀ ತಿನ್ಲಿಲ್ಲ ಅಂದ್ರ ಅವ್ರ ನಮ್ಮ ಬಗ್ಗೆ ಏನ್ರ ತಿಳ್ಕೊತಾರ. ನಡಿವ, ತಿನ್ ನಡೀನಿ. ಏನ್ ತಿಂದ್ರೆ ಏನಾಗುದೈತಿ ಬಿಡ್ಲೆ, ನಾ ಈಗೇನು ಒಲ್ಲೆವ, ಆಮೇಲೆ ತಿಂತೇನೆ, ಗಪ್ಪಿರ್ ನೀವು. ಏನಾಗುದೈತಲ್ಲ, ಕೂಸಿನ ಮಾರಿ ನೋಡೊಂದಿಟ. ನಡಿ ತಿನ್ ನಡಿ, ತಿನ್ಲಿಲ್ಲ ಅಂದ್ರ ನನ್ನ ಮೇಲೆ ಅನ್ ನೋಡ್ವ ಈಗ. ನಡಿ ಅದ್ ನಡೀನಿ. ನಿನ್ ಕೂಸಿನ ಹುಡುಕಿ ಕೊಟ್ರ ಆತ್ಲು, ನಡೀನಿ, ಚಿಂತಿ ಬಿಡ್ನಿ, ನಾವ್ ಅದೇವ್ ನಡೀನಿ ನಿಂಬ ನಡಿ.